ಎಲ್ಲರಿಗೂ ನಮಸ್ಕಾರ. Vishwaguru Education Channel ಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 12 ಅಪವರ್ತಿಸುವಿಕೆ. ಇದರಲ್ಲಿ ಈಗಾಗಲೇ ನಾವು ಅಭ್ಯಾಸ 12.3ನ್ನು ನೋಡ್ತಾ ಇದ್ದೀವಿ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 2ರವರೆಗೆ ಬಿಡಿಸಿದ್ದೇವೆ. ಇವತ್ತು ಪ್ರಶ್ನೆ ಸಂಖ್ಯೆ 3ನ್ನು ಬಿಡಿಸೋಣ. ಆ ಹಿಂದಿನ ವಿಡಿಯೋಗಳನ್ನ ಯಾರೆಲ್ಲ ನೋಡಿಲ್ಲ, ಹೋಗಿ ಒಮ್ಮೆ ನೋಡಿಕೊಳ್ಳಿ. ಪ್ರಶ್ನೆ ಸಂಖ್ಯೆ 3, ಈ ಕೆಳಗಿನ ಭಾಗಾಕಾರಗಳನ್ನು ಮಾಡಿ. ಇಲ್ಲಿ 1ರಿಂದ 5 ಲೆಕ್ಕಗಳನ್ನು ಕೊಟ್ಟಾರ, ಇವುಗಳನ್ನು ಭಾಗಾಕಾರ ಮಾಡಬೇಕು. ಯಾವ ರೀತಿ ಮಾಡೋದು ಅಂತೇಳಿ ನೋಡೋಣ. ಇಲ್ಲಿ ಪ್ರಶ್ನೆ ಸಂಖ್ಯೆ 1, 10x minus 25 divided by 5 ಇದು ಈಕ್ವಲ್ ಟು, ಇದನ್ನು ನಾನು 10x minus 25 divided by 5 ಅಂದರೆ ಈ ರೀತಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಇಲ್ಲಿ ಅಂಶದಲ್ಲಿ 5 ಸಾಮಾನ್ಯ ಅಪವರ್ತನವಾಗಿದೆ, ಹಾಗಾಗಿ ಇದನ್ನು ಬ್ರ್ಯಾಕೆಟ್ದಿಂದ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಇಂಟು 2x minus 5 ಉಳಿಯುತ್ತದೆ, ಡಿವೈಡೆಡ್ ಬೈ 5 ಆಗುತ್ತದೆ. ಇಲ್ಲಿ ಅಂಶದಲ್ಲಿ 5 ಇದೆ, ಛೇದದಲ್ಲಿ 5 ಇದೆ, ಹಾಗಾಗಿ ಈ 5 ಈ 5 ಕ್ಯಾನ್ಸಲ್ ಆಗಿ 2x minus 5 ನಮ್ಮ ಉತ್ತರವಾಗಿ ಬರುತ್ತದೆ. ನೆಕ್ಸ್ಟ್ ಲೆಕ್ಕ, 10x minus 25 divided by 2x minus 5. ಇದನ್ನು ನಾನು ಈ ರೀತಿ ಬರ್ಕೊಂಡಿದ್ದೀನಿ. 10x minus 25 divided by 2x minus 5 ಅಂತೇಳಿ ಈಕ್ವಲ್ ಟು ಈ ಅಂಶದಲ್ಲಿ ಏನಿದೆ 5 ಸಾಮಾನ್ಯ ಅಪವರ್ತನ ಇದೆ, ಹಾಗಾಗಿ 5 ಅಂತ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ 2x minus 5 ಉಳಿಯುತ್ತದೆ, ಡಿವೈಡೆಡ್ ಬೈ 2x minus 5 ಆಗುತ್ತದೆ. ಇವಾಗ ಅಂಶದಲ್ಲಿ 2x minus 5 ಇದೆ, ಛೇದದಲ್ಲಿ 2x minus 5 ಇದೆ, ಹಾಗಾಗಿ ಇವೆರಡು ಕ್ಯಾನ್ಸಲ್ ಆಗಿ ನಮ್ಮ ಉತ್ತರ 5 ಆಗಿ ಬರುತ್ತದೆ. ನೆಕ್ಸ್ಟ್ ಲೆಕ್ಕ ನೋಡೋಣ. 10y into bracket 6y plus 21 divided by 5 into bracket 2y plus 7. ಇದನ್ನು ನಾನು 10y into bracket 6y plus 21 divided by 5 into bracket 2y plus 7 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು 10y into ಇಲ್ಲಿ ಬ್ರೆಕೆಟ್ದಲ್ಲಿ 6y plus 21 ಇದೆ, ಇದರ ಸಾಮಾನ್ಯ ಅಪವರ್ತನ 3 ಆಗುತ್ತದೆ, ಹಾಗಾಗಿ ಇದನ್ನ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟು 2y plus 7 ಉಳಿಯುತ್ತದೆ, ಡಿವೈಡೆಡ್ ಬೈ ಛೇದದಲ್ಲಿ 5 ಇಂಟು ಬ್ರೆಕೆಟ್ 2y plus 7 ಬರುತ್ತದೆ. ನೆಕ್ಸ್ಟು ಅಂಶದಲ್ಲಿ 2y plus 7 ಇದೆ, ಛೇದದಲ್ಲಿ 2y plus 7 ಇದೆ, ಹಾಗಾಗಿ 2 ಕ್ಯಾನ್ಸಲ್ ಆಗುತ್ತೆ. ನೆಕ್ಸ್ಟು 5 ಒಂದಲೇ 5 ಎರಡಲೇ 10 ಆಗುತ್ತೆ. ಅಂದರೆ ಇಲ್ಲಿ ಅಂಶದಲ್ಲಿ ಏನು ಉಳಿತೈತಿ, 2 ಮೂರಲೇ 6, ನೆಕ್ಸ್ಟ್ ವೈ ಅಂದರೆ 6y ಆಗುತ್ತದೆ, ಹಾಗಾಗಿ ಇಲ್ಲಿ ಉತ್ತರವಾಗಿ 6y ಬರುತ್ತದೆ. ನೆಕ್ಸ್ಟ್ ಲೆಕ್ಕ, 9x square y square into bracket 3z minus 24 divided by 27xy into bracket z minus 8. ಇದನ್ನು ನಾನು 9x square y square into bracket 3z minus 24 divided by 27xy into bracket z minus 8 ಅಂತೇಳಿ ಬರ್ಕೊಂಡಿದ್ದೀನಿ. ಈಕ್ವಲ್ ಟು ಒಂಬತ್ತು ಎಕ್ಸ್ ಸ್ಕ್ವೇರ್ ವೈ ಸ್ಕ್ವೇರ್ ಅಂತ ಬರ್ಕೊಂಡಿದ್ದೀನಿ. ಇಂಟು ಇಲ್ಲಿ ಬ್ರೆಕೆಟ್ದಲ್ಲಿ ಮೂರು ಜೆಡ್ ಮೈನಸ್ 24 ಇದೆ. ಇದರ ಸಾಮಾನ್ಯ ಅಪವರ್ತನ ಮೂರಾಗುತ್ತೆ, ಹಾಗಾಗಿ ಮೂರು ಅಂತೇಳಿ ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ಜೆಡ್ ಮೈನಸ್ 8 ಉಳಿಯುತ್ತದೆ. ಡಿವೈಡೆಡ್ ಬೈ ಇಲ್ಲಿ ಛೇದದಲ್ಲಿ ಏನಿದೆ ಅದನ್ನ ಬರ್ಕೊಂಡಿದ್ದೀನಿ, 27 X Y into bracket Z minus 8 ಆಗುತ್ತದೆ. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಒಂಬತ್ತೊಂದಲೇ ಒಂಬತ್ತು ಮೂರಲೇ 27, ಇಲ್ಲಿ ಎರಡು ಎಕ್ಸ್ ಇದೆ, ಇಲ್ಲಿ ಒಂದು ಎಕ್ಸ್ ಇದೆ, ಹಾಗಾಗಿ ಇಲ್ಲಿ ಅಂಶದಲ್ಲಿ ಒಂದು ಎಕ್ಸ್ ಉಳಿಯುತ್ತದೆ. ನೆಕ್ಸ್ಟು ಇಲ್ಲಿ ವೈ ಸ್ಕ್ವೇರ್ ಇದೆ, ಎರಡಿದೆ, ವೈಗಳು ಎರಡಿದಾವೆ, ಛೇದದಲ್ಲಿ ಒಂದಿದೆ, ಅಂದರೆ ಅಂಶದಲ್ಲಿ ವೈ ಒಂದು ಉಳಿತದೆ. ಇಂಟು ನೆಕ್ಸ್ಟು ಈ ಮೂರು ಈ ಮೂರು ಕ್ಯಾನ್ಸಲ್ ಆಯಿತು, ಈ ಜೆಡ್ ಮೈನಸ್ 8 ಜೆಡ್ ಮೈನಸ್ 8 ಕ್ಯಾನ್ಸಲ್ ಆಯಿತು. ನೆಕ್ಸ್ಟು ಇಲ್ಲಿ ಎಕ್ಸ್ ವೈ ಅಷ್ಟೇ ಉಳಿತೈತಿ, ಹಾಗಾಗಿ ನಾನಿಲ್ಲಿ ಎಕ್ಸ್ ವೈ ಅಂತೇಳಿ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಲೆಕ್ಕ 96 A B C into bracket ಮೂರು ಎ ಮೈನಸ್ 12 ಇಂಟು ಬ್ರೆಕೆಟ್ ಐದು ಬಿ ಮೈನಸ್ 30 divided by 144 into bracket A minus 4 into B minus 6. ಇದನ್ನು ನಾನು ಯಾವ ರೀತಿ ಬರ್ಕೊಂಡಿದ್ದೀನಿ ಅಂದರೆ 96 A B C into bracket ಮೂರು ಎ ಮೈನಸ್ 12 ಇಂಟು ಬ್ರೆಕೆಟ್ ಐದು ಬಿ ಮೈನಸ್ 30 divided by 144 into bracket A minus 4 into B minus 6 ಅಂತೇಳಿ ಬರ್ಕೊಂಡಿದ್ದೀನಿ. ಇಲ್ಲಿ 96 ಎ ಬಿ ಸಿ ಇಂಟು ಈ ಬ್ರೆಕೆಟ್ದಲ್ಲಿ ಅಂದರೆ ಮೂರು ಎ ಮೈನಸ್ 12ರಲ್ಲಿ ಸಾಮಾನ್ಯ ಅಪವರ್ತನ ಮೂರಾಗುತ್ತೆ, ಹಾಗಾಗಿ 3. ನೆಕ್ಸ್ಟ್ ಏನು ಉಳಿತೈತೆ ಅಂದರೆ ಬ್ರೆಕೆಟ್ದೊಳಗೆ ಎ ಮೈನಸ್ 4 ಉಳಿಯುತ್ತದೆ. ಇಂಟು ಇಲ್ಲಿ ಐದು ಬಿ ಮೈನಸ್ 30ರೊಳಗೆ ಸಾಮಾನ್ಯ ಅಪವರ್ತನ ಏನಾಗುತ್ತೆ 5 ಆಗುತ್ತೆ, ಹಾಗಾಗಿ ಬ್ರೆಕೆಟ್ದಿಂದ 5 ಹೊರಗಡೆ ಬರ್ಕೊಂಡಿದ್ದೀನಿ. ನೆಕ್ಸ್ಟ್ ಏನು ಉಳಿತೈತಿ ಬಿ ಮೈನಸ್ 6 ಉಳಿಯುತ್ತದೆ. Divided by 144 into A minus 4 into B minus 6 ಅಂತೇಳಿ ಬರ್ಕೊಂಡಿದ್ದೀನಿ. ಇವಾಗ ಕ್ಯಾನ್ಸಲ್ ಮಾಡೋಣ. A minus 4 A minus 4 cancel, B minus 6 B minus 6 cancel ಆಗುತ್ತೆ. ನೆಕ್ಸ್ಟು ಮೂರು ಒಂದಲೇ ಮೂರು, ಮೂರು ನಾಲ್ಕಲೆ 12, ಎರಡು ಇತ್ತು 24 ಆಯ್ತು, ಮೂರೆಂಟ್ಲೆ 24. ನೆಕ್ಸ್ಟು ಆರು ಎಂಟ್ಲೆ 48, ಆರು ಒಂದಲೇ ಆರು, ಮೂರು ಇತ್ತು ಆರು ಆರಲೆ 36, ಎಂಟು ಒಂದಲೇ ಎಂಟು, ಎಂಟೆರಡಲೆ 16. ನೆಕ್ಸ್ಟ್ ಇಲ್ಲಿ ಅಂಶದಲ್ಲಿ ಏನು ಇತ್ತು ನೋಡೋಣ. ಇಲ್ಲಿ ಎರಡಿದೆ, ಇಲ್ಲಿ ಐದಿದೆ, ಹಾಗಾಗಿ ಎರಡು ಇಂಟು ಐದು ಅಂದರೆ 10. ಇಲ್ಲಿ ಎ ಬಿ ಸಿ ಇದೆ, ಎ ಬಿ ಸಿ ಅಂತೇಳಿ ಬರ್ಕೊಂಡಿದ್ದೀನಿ. ಅಂದರೆ ಉತ್ತರ 10 ಇಂಟು ಎ ಬಿ ಸಿ ಆಗುತ್ತದೆ. ಇಲ್ಲಿಗೆ ಪ್ರಶ್ನೆ ಸಂಖ್ಯೆ 3 ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.